ಇವತ್ತು ನೀವು ವ್ಯಾಕ್ಸಿನ್ನ ಕ್ಯಾರಿ ಮಾಡ್ತಿರ್ಬೇಕಾದ್ರೆ ಐಸ್ ಪ್ಯಾಕ್ ಜೊತೆ ಕ್ಯಾರಿ ಮಾಡಬೇಕಾಗುತ್ತೆ. ಇದು ವ್ಯಾಕ್ಸಿನ್ ಸಕ್ಸಸ್ಫುಲ್ಲಿ ಆಗಿದೆ. ಇದು ಕಣ್ಣಿಗೆ ಮಾಡೋದು. ಟ್ಯಾಪ್ ವಾಟರ್ನ ಯೂಸ್ ಮಾಡ್ತೀವಿ. ಈ ಟ್ಯಾಪ್ ವಾಟರ್ ಏನಾಗುತ್ತೆ ಅಂದರೆ ಇದು ಕ್ಲೋರಿನೇಟೆಡ್ ವಾಟರ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ನಾವು ಏನಕ್ಕೆ ವಾಟರ್ನ ತೆಗೆದಿಡಬೇಕು ಅಂತ. ನಮಸ್ಕಾರ ವೀಕ್ಷಕರೇ, ಇವು ಮೂರು ವಾರ ತುಂಬಿರುವಂಥ ಗಿರಿರಾಜ ಮರಿಗಳು. ಇವತ್ತು ನಾವು ಇದಕ್ಕೆ ಹೇಗೆ ನೀವು ವ್ಯಾಕ್ಸಿನ್ನ ಮಾಡಬೇಕು, ನಾವು ಏನಾಗುತ್ತೆ ಅಂದರೆ ಲಸೋಟಾ ವ್ಯಾಕ್ಸಿನ್ನ ಮಾಡಬೇಕಾಗುತ್ತೆ. ಇದು ಕೊಕ್ಕರೆ ಕಾಯಿಲೆಗೆ ಮಾಡುವಂಥ ಒಂದು ವ್ಯಾಕ್ಸಿನ್. ಅದನ್ನೇ ಯಾವ ಪ್ರೊಸೀಜರು ಹೇಗೆ ಮಾಡಬೇಕು, ಇವತ್ತು ನಾವು ನೀರಿನಲ್ಲಿ ಮಿಕ್ಸ್ ಮಾಡೋದು ಮತ್ತು ಡೈರೆಕ್ಟ್ ಕಣ್ಣಿಗೆ ಕೊಡುವುದು ಎರಡನ್ನೂ ನಾವು ಹೇಳ್ತೀವಿ ಹೇಗೆ ಮಾಡಬೇಕು ಅಂತ. ಸೊ ಈಗ ವಿಡಿಯೋದಲ್ಲಿ ನೀವು ಹಾಗೆ ನೋಡ್ತಾ ಇರಿ, ಇದನ್ನು ಹೇಳ್ಕೊಡ್ತೀವಿ. ಇವೆಲ್ಲ ನೋಡಿ, ಮೂರು ವಾರ ತುಂಬಿರುವಂಥ ಗಿರಿರಾಜ ಮರಿಗಳಿವು. ಪ್ರೆಸೆಂಟ್ಲಿ ಇದಕ್ಕೆ ಬ್ರೂಡಿಂಗ್ ಎಲ್ಲ ಮುಗ್ದಿದೆ. ಈಗ ಆಲ್ಮೋಸ್ಟ್ ತ್ರೀ ವೀಕ್ಸ್ಗೆ ಬ್ರೂಡಿಂಗ್ನ ಎಂಡ್ ಮಾಡಿದ್ದೀವಿ. ತುಂಬ ಏನು ಜಾಸ್ತಿ ಹೀಟ್ ಬರೋ ಹಾಗೆ ಏನೂ ಇಟ್ಟಿಲ್ಲ. ಜಸ್ಟ್ ಒಂದೇ ಒಂದು ಟೂ ಹಂಡ್ರೆಡ್ ವ್ಯಾಟ್ ಇನ್ಕ್ಯಾಂಡೆಸೆಂಟ್ ಬಲ್ಬ್ನ ನಾನು ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಇನ್ಯಾವುದೂ ಇಲ್ಲ. ಹೇಗೆ ನೋಡ್ಬೋದು ನೀವು ಮರಿಗಳೆಲ್ಲ ಹೇಗೆ ಆ್ಯಕ್ಟಿವ್ ಆಗಿದೆ ಅಂತ. ಎಲ್ಲ ಫೀಡ್ ಆಗ್ತಾರೆ ಅಂತ ಇದು ಮಾಡ್ತಾ ಕೂತಿದೆ. ನೀವು ಯಾವತ್ತೂ ವ್ಯಾಕ್ಸಿನ್ನ ಮಾಡೋಕ್ಕಿಂತ ಮುಂಚೆ ವಾಟರ್ನ ವಿಡ್ರಾ ಮಾಡಬೇಕಾಗುತ್ತೆ. ಎರಡು ಅವರು ನೀರನ್ನ ನೀವು ತೆಗೆದಿಡಬೇಕಾಗುತ್ತೆ. ನೋಡಿ, ಇದರಲ್ಲಿ ನೀರೇನೂ ಇಲ್ಲ. ಯಾಕಂದರೆ ವ್ಯಾಕ್ಸಿನ್ ಮಾಡೋಕ್ಕಿಂತ ಮುಂಚೆ ಎಲ್ಲ ನೀರು ಚೆನ್ನಾಗಿ ಕುಡ್ದಿದ್ರೆ ಅವು ವ್ಯಾಕ್ಸಿನ್ ನೀರನ್ನ ಕುಡಿಯೋದಿಲ್ಲ. ಅದಕ್ಕೆ ನೀವು ಮಿನಿಮಮ್ ಏನೇ ಇಲ್ಲ ಅಂದರೂ ಎರಡು ಗಂಟೆಗಳ ಅವಧಿ ತನಕ ಅದ್ರ ಮುಂಚೆ ನೀರನ್ನ ಕೊಡಬಾರ್ದು, ಓಕೆನಾ? ವಾಟರ್ ವಿತ್ಡ್ರಾವಲ್ ಅಂತ ನಾವು ಹೇಳ್ತೀವಿ ಇದನ್ನು. ಸೊ ಅದನ್ನು ಮಾಡಬೇಕಾಗತ್ತೆ ನೀವು. ಇದೇ ಲಸೋಟಾ ವ್ಯಾಕ್ಸಿನು. ಮತ್ತು ನಮ್ಮದು ಐಸ್ ಪ್ಯಾಕ್ ಇರುತ್ತೆ ಇದರಲ್ಲಿ. ಯಾವತ್ತು ನೀವು ವ್ಯಾಕ್ಸಿನ್ನ ಕ್ಯಾರಿ ಮಾಡ್ತಿರ್ಬೇಕಾದ್ರೆ ಐಸ್ ಪ್ಯಾಕ್ ಜೊತೆ ಕ್ಯಾರಿ ಮಾಡಬೇಕಾಗತ್ತೆ. ಈಗ ಹೇಗಿದೆ ನೋಡಿ, ಇದು ಲಸೋಟಾ ವ್ಯಾಕ್ಸಿನ್ ಅಂತ ಹೇಳ್ತೀವಿ ನಾವು. ತೌಸಂಡ್ ಡೋಸಸ್ದು. ಯಾವತ್ತು ಐಸ್ ಪ್ಯಾಕ್ ಜೊತೆಗಿರಬೇಕು. ಮತ್ತು ಇದನ್ನು ನೀವು ಯಾವತ್ತು ಡೀಪ್ ಫ್ರೀಸರ್ ಅಂದರೆ ಫ್ರಿಡ್ಜಿನ ಮೇಲ್ಗಡೆ ಎಲ್ಲೂ ಇಡೋಕ್ಕೆ ಹೋಗಬಾರ್ದು. ಇದನ್ನು ಫ್ರಿಡ್ಜಿನ ಕೆಳಗಿನ ಭಾಗ, ಎಲ್ಲಿ ಐಸ್ ಕ್ಯೂಬ್ ಆಗೋದಿಲ್ವಲ್ಲ ಆ ಥರ ಭಾಗದಲ್ಲಿ ಇಡಬೇಕಾಗುತ್ತೆ. ಮತ್ತು ವ್ಯಾಕ್ಸಿನ್ನ ನೀವು ಹಾಕೋಕ್ಕಿಂತ ಮುಂಚೆ ನೀವು ಇದನ್ನು ಡೈಲ್ಯೂಯೆಂಟ್ ಅಂತ ಹೇಳ್ತೀವಿ. ಇದು ವ್ಯಾಕ್ಸಿನ್, ಇದು ಡೈಲ್ಯೂಯೆಂಟ್. ಇದರೊಳಗೆ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಅದು ಹೇಗೆ ಅನ್ನೋದನ್ನ ನಾವು ತೋರಿಸ್ತೀವಿ. ಇದನ್ನು ಸಹ ಚಿಲ್ ಮಾಡಬೇಕಾಗುತ್ತೆ. ಅಂದರೆ ಇದರ ಟೆಂಪ್ರೇಚರ್ಗೆ ಎರಡನ್ನೂ ಸೇಮ್ ಟೆಂಪ್ರೇಚರ್ಗೆ ತರಬೇಕಾಗುತ್ತೆ. ಸೊ ಎರಡನ್ನೂ ಒಂದೇ ಕಡೆ ಇಟ್ಟು ನಾರ್ಮಲಲ್ಲಿ ನೆಕ್ಸ್ಟ್ ನಾವು ಮಿಕ್ಸಿಂಗ್ನ ಹೇಗೆ ಮಾಡಬೇಕನ್ನೋದು ಹೇಳ್ತೀವಿ. ಇದನ್ನು ಫಸ್ಟ್ ಕ್ಯಾಪನ್ನು ತೆಗ್ದು ಇದರಲ್ಲಿ ಒಂದು ರಿಂಗ್ ಇರುತ್ತೆ. ಈ ರಿಂಗ್ನ ನಾವು ಬಿಸಾಕಿದಾಗ ಏನಾಗುತ್ತೆ ಅಂದರೆ ಇದ್ರ ಒಳಗೇನೆ ಒಂದು ಶಾರ್ಪ್ ಆಬ್ಜೆಕ್ಟ್ ಇರುತ್ತೆ. ಅದರಿಂದ ಪಿಯರ್ಸ್ ಮಾಡಿದಾಗ ಫುಲ್ ರೋಲ್ ಮಾಡಿದ್ರೆ ನಾವು ಆಟೋಮೆಟಿಕ್ಕು ಒಂದು ಹೋಲ್ ಕ್ರಿಯೇಟ್ ಆಗುತ್ತೆ ಇದರಲ್ಲಿ. ಸೊ ಆ ಹೋಲ್ ಒಳಗೆ ನಾವು ನೆಕ್ಸ್ಟ್ ನಮ್ಮ ಸಿರಿಂಜ್ನ ಯೂಸ್ ಮಾಡಿ Around one M L ಅಷ್ಟು ವ್ಯಾಕ್ಸಿನ್ ಡೈಲ್ಯೂಯೆಂಟ್ನ ನಾವು ತಗೋಬೇಕಾಗತ್ತೆ. ಅದನ್ನು ತಗೊಂಡಿದ ನಂತರ ನಾವು ನಮ್ಮ ವ್ಯಾಕ್ಸಿನ್ನ ರಿಮೂವ್ ಮಾಡಿ ನೆಕ್ಸ್ಟ್ ಅದರ ಒಳಗೆ ಹಾಕಿ, ಇದು ತೆಗಿತಿದ್ದೀನಿ ನಿಮಗೆ ಕಾಣಿಸೋದಕ್ಕೆ. ಇಲ್ಲಿ ನೋಡ್ತಿದ್ದೀರಲ್ಲ, ಒಳಗೆ ಕ್ರಿಸ್ಟಲ್ ಇತ್ತು, ಅದನ್ನು ಜೆಂಟಲಾಗಿ ರೋಲ್ ಮಾಡ್ತಿದ್ವಿ. ಯಾವತ್ತೂ ವ್ಯಾಕ್ಸಿನ್ ಇವಾಗ ನೋಡ್ಬೋದು ನೀವು, ಕೆಲವರು ಹಾಗೆ ರಪ್ಪ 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 ಅಂತ ಶೇಕ್ ಮಾಡಿಬಿಟ್ಟು ಫುಲ್ ನಿಮಗೆ ಫೋಮ್ ಬರೋ ಹಾಗೆ ಮಾಡ್ತಾರೆ. ಆದರೆ ನೀವು ಆ ಥರ ಮಾಡೋಂಗಿಲ್ಲ. ಜೆಂಟಲ್ ರೋಲಿಂಗ್ ಅಂತ ಹೇಳ್ತೀವಿ ನಾವು. ಜಸ್ಟ್ ಹಾಗೆ ಇದನ್ನು ರೋಲ್ ಮಾಡಬೇಕಾಗುತ್ತೆ ನೀವು, ಇಲ್ಲ ಅಂದರೆ ವ್ಯಾಕ್ಸಿನು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಈಗ ಏನು ವ್ಯಾಕ್ಸಿನ್ನ ಹಾಕಿದ್ವಿ ಅದನ್ನು ನಾನು ವಿಡ್ರಾ ಮಾಡ್ತಾಯಿದ್ದೀನಿ. ಇದರಲ್ಲಿ ಈ ಪ್ರೊಸೀಜರ್ನ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ವ್ಯಾಕ್ಸಿನ್ ಚೆಲ್ಲದಂತೆ ನೋಡ್ಕೋಬೇಕು, ಯಾಕಂದರೆ ಹೈ ಕಾನ್ಸಂಟ್ರೇಷನ್ ಇರುತ್ತೆ ಇಲ್ಲಿ. ಸಾವಿರ ಬರ್ಡ್ಸ್ಗೆ ಆಗುವಷ್ಟು ವ್ಯಾಕ್ಸಿನು ಇದರಲ್ಲಿರುತ್ತೆ. ನಾವು ನಮ್ಮ ಡೈಲ್ಯೂಯೆಂಟ್ಗೆ ಹಾಕ್ತಾಯಿದ್ದೀವಿ, ಸ್ಲೋ ಆಗಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಕ್ಯಾಪ್ ಕ್ಲೋಸ್ ಮಾಡಿ ಜೆಂಟಲಾಗಿ ರೋಲ್ ಮಾಡ್ತಿದ್ದೀನಿ, ಎಲ್ಲ ಕಡೆ ಮಿಕ್ಸ್ ಆಗೋ ಹಾಗೆ ನಾವು ನೀಟಾಗಿ ಇದನ್ನು ರೋಲ್ ಮಾಡಬೇಕಾಗ್ತದೆ. ಈಗ ನಿಮ್ಮ ವ್ಯಾಕ್ಸಿನ್ ರೆಡಿಯಾಗಿದೆ, ತೌಸಂಡ್ ಡೋಸಸ್ದು ಕೋಳಿಗಳಿಗೆ ಹಾಕಿ. ಈಗ ನಾವು ನಮ್ಮ ಫಾರ್ಮಿಗೆ ಬಂದಿದ್ದೀವಿ. ಈಗ ಇದಕ್ಕೆ ಒಂದೊಂದನ್ನೇ ಹಿಡ್ದು ಹೇಗೆ ಕಣ್ಣಿಗೆ ಮಾಡಬೇಕು, ಈ ಮೆಥಡ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಓಕೆನಾ? ವ್ಯಾಕ್ಸಿನು ಪಕ್ಕಾ ಆಗಿದೆ ಅಂತ ಗೊತ್ತೇ ಇರುತ್ತೆ ನಮಗೆ. ಈಗ ನಾವು ಇದರ ಕಣ್ಣನ್ನು ಹೀಗೆ ತೆಗ್ದು ಜಸ್ಟ್ ಒಂದು ಡ್ರಾಪ್ನ ಹೀಗೆ ಹಾಕಬೇಕಾಗತ್ತೆ. ಹ್ಞೂ ನೋಡಿ, ಅದು ಕಣ್ಣಿಗೆ ಹೋಯ್ತು ಈಗ ವ್ಯಾಕ್ಸಿನ್ನು. ಇದು ಬಾಯಿ ಹಿಂಗಳ್ಳಾಡುತ್ತೆ. ಈಗ ಕಣ್ಣಿಗೆ ವ್ಯಾಕ್ಸಿನ್ ಆಗಿದೆ ಅಂತ, ಇದು ವ್ಯಾಕ್ಸಿನ್ ಸಕ್ಸಸ್ಫುಲಿ ಆಗಿದೆ. ಇದು ಕಣ್ಣಿಗೆ ಮಾಡೋದು. ಇನ್ನೊಂದು ಮೆಥಡ್ ಬಂದು ಮೂಗಿಗೆ ಮತ್ತು ಬಾಯಿಗೆ ಮಾಡೋಂಥದ್ದು. ಮೂಗು ನೋಡಿ, ಬಾಯಿಗೆ ಅಂದರೆ ಜನರಲ್ಲಾಗಿ ಹೀಗೆ ಬಾಯಿ ತೆಗೆದಾಗ ಒಂದು ಡ್ರಾಪ್ ಹೀಗೆ ಕೊಡೋದು, ಅದು ತಿನ್ನುತ್ತೆ. ನೆಕ್ಸ್ಟ್ ಮೂಗಿಗೆ ಬಂದು ಅದರದ್ದು ನೋಸ್ತಿದೆಯಲ್ಲ, ಅದಕ್ಕೆ ಹಿಂಗೆ ಬಿಟ್ಟಾಗ ಅದು ಒಳಗೆ ಎಳ್ಕೊಳ್ಳುತ್ತೆ. ಇವಾಗ ವ್ಯಾಕ್ಸಿನ್ ಆಗಿದೆ ಅಂತ ಈ ಒಂದು ಡೋಸ್ನ ಮಾಡಿದಾಗ ನೀವು ಇದು ವ್ಯಾಕ್ಸಿನು ಕರೆಕ್ಟಾಗಿ ಎಫಿಷಿಯೆಂಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಈಗ ಮಿಕ್ಕಿದ್ನ ನಾವು ವಾಟರ್ಗೆ ಆ್ಯಡ್ ಮಾಡ್ತಾಯಿದ್ದೀವಿ. ನನ್ನ ಹತ್ರ ಇವಾಗ ಇರೋದು ಪ್ರೆಸೆಂಟ್ಲಿ ಸಾವಿರ ಗಿರಿರಾಜ ಕೋಳಿಗಳು. ಇವೆಲ್ಲ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಡೆಲಿವರಿ ಕೊಡ್ತಾ ಇದ್ದೀವಿ ಒಂದು ತಿಂಗಳ ಮರಿಗೆ. ಇವಾಗ ಏನು ಮಾಡಬೇಕು ಅಂದರೆ, ವ್ಯಾಕ್ಸಿನ್ನ ನಾವು ಯಾವಾಗ ನೀರಲ್ಲಿ ಮಾಡ್ತೀವಿ ಆವಾಗ ನಾರ್ಮಲಿ ನಾವು ಟ್ಯಾಪ್ ವಾಟರ್ನ ಯೂಸ್ ಮಾಡ್ತೀವಿ. ಈ ಟ್ಯಾಪ್ ವಾಟರ್ ಏನಾಗುತ್ತೆ ಅಂದರೆ ಇದು ಕ್ಲೋರಿನೇಟೆಡ್ ವಾಟರ್ ಆಗಿರುತ್ತೆ. ಅಂದರೆ ನಮ್ಮ ಇಲಾಖೆಯಿಂದ ಫಿಲ್ಟರ್ ಮಾಡಿ, ವಾಟರ್ ಡಿಪಾರ್ಟ್ಮೆಂಟಿಂದ ವಾಟರ್ ಫಿಲ್ಟರ್ ಮಾಡಿ ಕ್ಲೋರಿನೇಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಮನೆಗಳಿಗೆ ಸಪ್ಲೈ ಇರುತ್ತೆ. ಸೊ ಆ ಕ್ಲೋರಿನ್ ಏನಿರುತ್ತಲ್ಲ ಆ ಕಂಟೆಂಟ್ ಬಂದು ವ್ಯಾಕ್ಸಿನ್ನು ಲೈವ್ ಇರುತ್ತೆ, ಯಾವತ್ತೂ ಅದರಲ್ಲಿ ಜೀವಿತ ರೋಗಾಣುಗಳಿರುತ್ತೆ. ಅದರಿಂದ ಅದು ಹಾಳಾಗೋ ಸಾಧ್ಯತೆ ಅಥವಾ ಅದು ಸಾಯುವ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಸ್ಕಿಮ್ ಮಿಲ್ಕ್ ಪೌಡರ್ ಅಂದರೆ ಹಾಲಿನ ಪುಡಿ, ಸ್ಕಿಮ್ ಮಿಲ್ಕ್ ಹಾಲಿನ ಪುಡಿನ ನಾವು ಪ್ರತಿ ಲೀಟರ್ಗೆ ಮೂರರಿಂದ ಐದು ಗ್ರಾಮ್ ಅನ್ನೋ ಹಾಗೆ ಹಾಕಬೇಕಾಗುತ್ತೆ. ಇದು ಹಾಕೋದ್ರಿಂದ ಏನು ಮಾಡುತ್ತೆ ಅಂದರೆ ಅದು ನೀರಲ್ಲಿ ಇರುವ ಕ್ಲೋರಿನ್ ಕಂಟೆಂಟ್ನ ನ್ಯೂಟ್ರಲೈಸ್ ಮಾಡುತ್ತೆ. ಮತ್ತು ಇನ್ನೊಂದು ಏನಂದರೆ ಮೇಯ್ನ್ಲಿ ಆ ಜೀವಿತ ವೈರಾಣುಗಳಿದೆಯಲ್ಲ ಅದನ್ನು ಸ್ಟೆಬಿಲಿಟಿ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲ ನಾರ್ಮಲ್ ನೀರಲ್ಲಿ ನಾವು ಮಾಡಿದ್ರಿ ಅಂದರೆ ವ್ಯಾಕ್ಸಿನ್ ಆಗಿರುತ್ತೆ, ನೀವು ಅಂದ್ಕೊಂಡಿರ್ತೀರ ನಾನು ವ್ಯಾಕ್ಸಿನ್ ಮಾಡಿದೆ ಏನೂ ಆಗಿಲ್ಲ ಅಂತ. ಬಟ್ ಏನಾಗಿರುತ್ತೆ ಅಂದರೆ ಆ್ಯಕ್ಚುಯಲ್ಲು ವ್ಯಾಕ್ಸಿನ್ನ ಇಮ್ಯುನಿಟಿ ಅದಕ್ಕೆ ಬಂದಿರಲ್ಲ. ಈಗ ನಾವು ಕಣ್ಣಿಗೆ ಮಾಡೋದ್ರಿಂದ ಅಥವಾ ಮೂಗಿಗೆ ಬಾಯಿಗೆ ಮಾಡೋದ್ರಿಂದ ಡೈರೆಕ್ಟಾಗಿ ಹೋಗುತ್ತೆ. ಯಾವಾಗ ನಿಮ್ಮಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕೋಳಿ ಮರಿಗಳಿರುತ್ತೆ ಆವಾಗ ನೀವು ಒಂದೊಂದನ್ನೇ ಹಿಡ್ದು ಮಾಡೋದು ಪ್ರಾಕ್ಟಿಕಲಿ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಈ ಥರ ಮಾಡಬೇಕಾಗತ್ತೆ. ಇವಾಗ ನಾನು ತೊಗೊಂಡಿರೋದು ಹತ್ತು ಲೀಟ್ರ್ ನೀರು. ಈ ಹತ್ತು ಲೀಟ್ರ್ ನೀರಿಗೆ ಅಂದಾಜು ಮೂರು ಗ್ರಾಮ್ ಪರ್ ಲೀಟರ್ ಅಂತ ತಗೊಂಡ್ರೆ ಮೂರರಿಂದ ಐದು ಗ್ರಾಮ್ ಪರ್ ಲೀಟರು. ಸೊ ನಾನು ಮೂವತ್ತು ಗ್ರಾಮ್ಗಳ ಸಂಖ್ಯೆಯಲ್ಲಿ ಇದನ್ನು ಹಾಕ್ತೀನಿ. ಈಗ ಒಂದು ಇಪ್ಪತ್ತು ಗ್ರಾಮ್ ಹಾಕಿದೆ. ಹೆಚ್ಚು ಕಮ್ಮಿ ಜಾಸ್ತಿ ಆದರೂ ತೊಂದರೆ ಇಲ್ಲ, ಕಮ್ಮಿ ಆಗಬಾರ್ದು. ಈಗ ನಾನು ಇದಕ್ಕೆ ಒಂದು ನಲ್ವತ್ತು ಗ್ರಾಮ್ ಹತ್ತತ್ರ ಹಾಲಿನ ಪೌಡ್ರನ್ನ ಹಾಕಿದ್ದೀನಿ. ಈಗ ಕ್ರಮೇಣ ನಾವು ಇದನ್ನು ಹದಿನೈದು ನಿಮಿಷ ನೀರಿನಲ್ಲಿ ಉಳ್ಕೊಳ್ಳೋಕ್ಕೆ ಬಿಡಬೇಕಾಗುತ್ತೆ. ಈಗ ಹಾಲಿನ ಪೌಡ್ರ್ ಹಾಕಿದ ತಕ್ಷಣ ನೀವು ಇದರೊಳಗೆ ವ್ಯಾಕ್ಸಿನ್ನ ಹಾಕಿದ್ರೆ ಇದಕ್ಕೆ ಯಾವುದೇ ರೀತಿಯ ಪ್ರಯೋಜನ ಇರೋದಿಲ್ಲ. ಇದನ್ನು ಹಾಕಿ ನೊರೆ ಬರದಂತೆ ಸ್ಲೈಟಾಗಿ ಮಿಕ್ಸ್ ಮಾಡ್ತೀನಿ ನಾನು. ಆದಷ್ಟು ಎಷ್ಟಾಗುತ್ತಷ್ಟು ನೊರೆ ಕಮ್ಮಿ ಬರೋ ಹಾಗೆ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಲೈಟಾಗಿ ಎಲ್ಲ ಕಡೆ ಹದವಾಗಿ ಮಿಕ್ಸ್ ಆಗೋ ಥರ ನೋಡ್ಕೋಬೇಕಾಗತ್ತೆ. ಇದು ಪೂರ್ತಿ ಮಿಕ್ಸ್ ಆಗಿ ನಾವು ಹದಿನೈದು ನಿಮಿಷ ಆದ ನಂತರ ನಾವು ನಮ್ಮ ವ್ಯಾಕ್ಸಿನ್ನ ತಂದು ಇದಕ್ಕೆ ಹಾಕಬೇಕಾಗುತ್ತೆ. ಆ ನಂತರ ಅದಕ್ಕೆ ಕುಡಿಯೋ ನೀರಲ್ಲಿ ಹಾಕಬೇಕಾಗುತ್ತೆ. ಈಗ ನಾವು ಇದೇನು ಸ್ಕಿಮ್ ಮಿಲ್ಕ್ ನಮ್ಮಲ್ಲಿ ಮಿಕ್ಕಿತ್ತಲ್ವ, ಅದಕ್ಕೆ ನಾನೀಗ ಹದಿನೈದು ನಿಮಿಷ ಆಗಿದೆ. ಈಗ ಅದಕ್ಕೆ ವ್ಯಾಕ್ಸಿನ್ನ ಹಾಕ್ತಾಯಿದ್ದೀನಿ. ಇದೇನು ನಾವು ಡೈಲ್ಯೂಯೆಂಟ್ನ ಪ್ರಿಪೇರ್ ಮಾಡಿದ್ವಲ್ಲ, ಇದರ ಕ್ಯಾಪನ್ನು ತೆಗ್ದು ಈ ಥರ ಕ್ಯಾಪ್ನ ರಿಮೂವ್ ಮಾಡ್ಬೋದು. ಇದರದ್ದು ಟಾಪ್ ಇದೇನಿದ್ರು ಡೈರೆಕ್ಟ್ ಕಣ್ಣಿಗೆ ಹಾಕೋಕ್ಕೆ ಮತ್ತು ಮೂಗಿಗೆ ಹಾಕೋಕ್ಕೆ ಇಲ್ಲ ಬಾಯಿಗೆ ಹಾಕ್ಬೇಕಾದ್ರೆ ವ್ಯಾಕ್ಸಿನ್ನ ಕಮ್ಮಿ ಬರ್ಡ್ಸ್ ಇರ್ಬೇಕಾದ್ರೆ ನೀವು ಇದನ್ನು ಮಾಡ್ಕೋಬೋದು. ನೆಕ್ಸ್ಟ್ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ನೀಟಾಗಿ ಸರೌಂಡಿಂಗಲ್ಲಿ ರೌಂಡಲ್ಲಿ ಹಾಕ್ತೀನಿ.
ನೆಕ್ಸ್ಟ್ ಸ್ವಲ್ಪ ಅದರಲ್ಲಿರೋಂಥ ಸ್ಕಿಮ್ ಮಿಲ್ಕ್ನ ತಗೊಂಡು ಜೆಂಟಲಾಗಿ ರೋಲ್ ಮಾಡಿ ಇದನ್ನು, ಅಂದರೆ ಒಳಗೆ ಇನ್ನೂ ವ್ಯಾಕ್ಸಿನ್ ಏನೂ ಮಿಕ್ಕಿದರೆ ಎಲ್ಲ ಕಂಪ್ಲೀಟಾಗಿ ಆಗೋ ಥರ ಫುಲ್ ವ್ಯಾಕ್ಸಿನ್ನ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟು ಜೆಂಟಲಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಜಸ್ಟ್ ಎತ್ತಾಕೋದಲ್ಲ, ಅಲ್ಲೇ ಒಳಗೆ ಮಿಕ್ಸ್ ಮಾಡೋಂಗೆ ಆರಾಮಾಗಿ ಮಾಡಬೇಕಾಗುತ್ತೆ ನೀವು. ಇದು ನೀವೇನು ನೀರು ಇಡ್ತೀರಲ್ಲ, ಯಾವ ಥರ ಇಡಬೇಕಾಗುತ್ತೆ ಅಂದರೆ ವಿತಿನ್ ಟೂ ಅವರ್ಸಲ್ಲಿ ಈ ವಾಟರ್ ಕನ್ಸ್ಯೂಮ್ ಆಗಬೇಕು. ಮತ್ತು ಇನ್ನೊಂದೇನೆಂದರೆ ಈ ವ್ಯಾಕ್ಸಿನ್ನ ನೀವು ಮಾಡಬೇಕಾದ್ರೆ ಯಾವತ್ತೂ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗಲ್ಲಿ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ಅದು ತುಂಬ ಎಫೆಕ್ಟಿವ್ನೆಸ್ ಜಾಸ್ತಿ. ಇಲ್ಲ ಫುಡ್ಡೆಲ್ಲ ತಿಂದಿದ್ರೆ ನೆಕ್ಸ್ಟು ನೀರು ಕುಡಿದಾಗ ಅದು ಆಲ್ಮೋಸ್ಟ್ ಎಫೆಕ್ಟಿವ್ನೆಸ್ನ ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕಾಗಿ ನೀವು early morning on an empty stomach, ಅಂದರೆ ಮೇವೇನು ಹಾಕಿಲ್ದಿರೋಕ್ಕಿಂತ ಮುಂಚೆನೇ ಮಾಡೋದು ತುಂಬ ಒಳ್ಳೆಯದು. ನೆಕ್ಸ್ಟ್ ಇದನ್ನು ನಾವು ವಾಟರರ್ಸ್ಗೆ ಆ್ಯಡ್ ಮಾಡಿ ನಂತರ ಅದನ್ನು ವ್ಯಾಕ್ಸಿನ್ ಕೊಡ್ತೀವಿ. ಇಲ್ಲಿ ನೋಡಿ, ನೀವು ವಾಟರರ್ಸ್ಗಳನ್ನ ನೀಟಾಗಿ ತೊಳ್ಕೊಬೇಕಾಗುತ್ತೆ ವ್ಯಾಕ್ಸಿನ್ ಮಾಡೋಕ್ಕಿಂತ ಮುಂಚೆ, ಇಲ್ಲಾಂದರೆ ಅಲ್ಲಿ ಕಂಟ್ಯಾಮಿನೇಷನ್ ಆಗೋ ಸಾಧ್ಯತೆಗಳು ಜಾಸ್ತಿ. ಈಗ ನಾನು ಪ್ರತಿ ವಾಟರ್ಗೆ ಒನ್ ಒನ್ ಲೀಟರನ್ನಾಗೆ ಹಾಕ್ತಿದ್ದೀನಿ. ಟೆನ್ ಜಗ್ಸ್ ಹಾಕಿದ್ದೆ ನಾನು. ಈಗ ಇದಕ್ಕೆ ಒನ್ ಜಗ್ ಹಾಕ್ತೀನಿ. ನೆಕ್ಸ್ಟ್ ಇದನ್ನು ಕ್ಲೋಸ್ ಮಾಡಿ ಕೋಳಿಗಳಿಗೆ ಇಡಕ್ಕೆ ಹಾಕ್ತೀನಿ. ಇಲ್ಲಿ ನೋಡ್ಬೋದು ನೀವು, ನಾವು ಏನಕ್ಕೆ ವಾಟರ್ನ ತೆಗೆದಿಡಬೇಕು ಅಂತ. ಈಗ ನೀರು ಹಾಕಿದ ತಕ್ಷಣ ಎಲ್ಲ ಕೋಳಿಗಳು ಬಂದು ಕುಡಿತಾ ಇದ್ದಾವೆ. ಓಕೆನಾ? ನೀವೇನಾದ್ರು ನೀರು ಯಾವಾಗಲೂ ಅದಕ್ಕಿಂತ ಮುಂಚೆನೂ ಕೊಡ್ತಾ ಇದ್ರಿ ಅಂದರೆ ಅವು ನೀರನ್ನ ಬಂದು ಕುಡಿಯೋದಿಲ್ಲ, ದಾಹ ಆಗಿರೋದಿಲ್ಲ ಅದಕ್ಕೆ. ಈ ಟೈಮಲ್ಲಾದರೆ ದಾಹ ಆಗಿರುತ್ತೆ, ಅದು ಕುಡಿತಾ ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನೀವು ಇವಾಗ ಹೇಗೆ ಮೂರು ವಾರ ತುಂಬಿದಂಥ ಕೋಳಿಗಳಿಗೆ ನೀವು Lasota vaccine ಮಾಡಬೇಕು ಅನ್ನೋದನ್ನ. ಈಗ ಇದೇ ಥರ ನಮ್ಮ ವಿಡಿಯೋನ ಫಾಲೋ ಮಾಡ್ತಾಯಿದ್ರಿ, ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಮುಂಬರುವ ವಿಡಿಯೋದಲ್ಲಿ ನಾವೇನಾಗುತ್ತೆ ಅಂದರೆ ಸಣ್ಣ ವಯಸ್ಸಿಂದ ಅಂದರೆ ದಿನದ ಒಂದು ದಿನದ ಮರಿನ ಹೇಗೆ ಹೀಟಿಂಗಲ್ಲಿ ಇಡಬೇಕು, ಯಾವ್ಯಾವ ದಿನಕ್ಕೆ ಯಾವ್ಯಾವ ವ್ಯಾಕ್ಸಿನ್ನ ಹಾಕಬೇಕು, ಅದನ್ನೆಲ್ಲ ನಾವು ಡೀಟೇಲಾಗಿ ತಿಳಿಸ್ಕೊಡ್ತೀವಿ. ಸೊ ನೀವು ಸಹ ತಗೊಂಡು ಬಂದು ಕೋಳಿ ಮರಿಗಳನ್ನ ನಿಮ್ಮ ಮನೆಯಲ್ಲೇ ಹೇಗೆ ನೀವು ಬೆಳೆಸ್ಬೋದು, ಯಾವ್ಯಾವ ವ್ಯಾಕ್ಸಿನ್ನ ಕೊಡ್ಬೋದು ಅನ್ನೋದನ್ನ ಹೇಳ್ತೀವಿ. ಧನ್ಯವಾದಗಳು.